ಹಾಕೊಳ್ಳಿ ಹುಣಸೆಹಣ್ಣು ಹುರುಳಿಕಾಳು ಹುಳಿಗೆ. ಈ ಥರ ಫ್ರೈ ಮಾಡ್ಕೋಬೇಕು ಹುರುಳಿಕಾಳು ನೋಡಿ. ಫ್ರೈ ಆದಮೇಲೆ ಯಾವ ಥರ ಅಂತ ತೋರಿಸ್ತೀನಿ, ಯಾವ ಕಲರ್ ಬರುತ್ತೆ ಅಂತ. ಮೀಡಿಯಮ್ ಫ್ಲವರ್ ಫ್ಲೇಯಲ್ಲಿ ಇಟ್ಕೊಳ್ಳಿ, ಮೀಡಿಯಮ್ ಫ್ಲೇಯರ್.
ನಾನು ಹೋಗ್ತೀನಿ.
ಸರ್, ಅದು ಕಟ್ ಮಾಡ್ಬಿಡ್ಬೇಕು.
ಕಲ್ಲೆಲ್ಲ ಇರುತ್ತೆ, ಸೋಸ್ಕೊಳ್ಳಿ ಫ್ರೆಂಡ್ಸ್. ಸೋಸ್ಕೊಂಡು ನೀಟಾಗಿ ಆಮೇಲೆ ಈ ಥರ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಆಮೇಲೆ ಹೇಳ್ತೀನಿ ನಾನು ಮುಂದೆ ಪ್ರೊಸೆಸ್ ಏನೈತೆ ಅಂತ. ಈ ಥರ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಮೀಡಿಯಮ್ ಫ್ಲೇಯರಲ್ಲಿ ಹುರ್ಕೊಂಡು ನೋಡಿ, ಗೋಲ್ಡನ್ ಕಲರೆಲ್ಲ ಇದು ಬ್ರೌನ್ ಕಲರ್ ಬರುತ್ತೆ. ಬ್ರೌನ್ ಕಲರ್ ಬರೋವರೆಗೂ ಹುರಿರಿ, ಅಂದರೆ ಬ್ಲ್ಯಾಕ್ ಆಗಬಾರ್ದು, ಬ್ರೌನ್ ಆಗಬೇಕು. ನೋಡಿ ಕಲರ್ ನೋಡಿ. ಈ ಹುರುಳಿಕಾಳು ತಿಂದರೆ ಅದು ರಸಮ್ ಕುಡಿದ್ರೇ ಸಾಕು, ಫುಲ್ಲು ಎನರ್ಜಿ ಬಂದ್ಬಿಡುತ್ತೆ ಗೈಸ್. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಫುಲ್ಲು ನಿಶಕ್ತಿ ಇರೋರ್ಗಂತೂ ಕೊಟ್ಟರೆ ಇದು ತುಂಬ ಒಳ್ಳೆಯದು. ಇವಾಗ ನಾವು ಸುಸ್ತಾಯ್ತಾ ಇದ್ದೀವಿ, ಏನಪ್ಪ ಕೆಲಸನೇ ಮಾಡೋಕ್ಕಾಗ್ತಾಯಿಲ್ಲ, ಇದು ಎನರ್ಜಿ ಎಲ್ಲ ವೀಕ್ ಆಗ್ತಾಯಿದೆ ಅಂದಾಗ ಇದು ಹುರುಳಿಕಾಳು ಹುರಿದ್ಬಿಟ್ಟು ಸಾಂಬಾರು ಮಾಡಿ ಮುದ್ದೆ ಮಾಡಿ ತಿಂದರೆ ಎಷ್ಟು ಎನರ್ಜಿ ಬೇಕು, ಪಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್.
ಯಾವ ಇವು ಇವೆಲ್ಲ?
ಪಟ್ ಅಂತ ಸೌಂಡ್ ಬರುತ್ತೆ ನೋಡಿ, ಚಿಟಪಟ ಅಂತ. ಅವಾಗ ಆಫ್ ಮಾಡಿಬಿಡಿ ಗೈಸ್, ಇಲ್ಲಾಂದರೆ ಕಪ್ಪು ಅಂದ್ಬಿಡುತ್ತೆ ನೋಡಿ. ಬೇರೆದಕ್ಕೆ ಎತ್ತು ಉಯ್ಕೊಬಿಡಿ, ಇಲ್ಲಾಂದರೆ ಈ ಬಾಣಲಿ ಬಿಸಿ ಅದಲ್ಲ ಫುಲ್ಲು ಕಪ್ಪಾಗ್ಬಿಡುತ್ತೆ. ಇಲ್ಲಾಂದರೆ ಹುರುಳಿಕಾಳು ಇಷ್ಟೇ ಸಾಕು, ಇಷ್ಟಿರಬೇಕು ನೋಡಿ ಗೈಸ್. ಹುಣಸೆಹಣ್ಣು ಹುಳಿ ನೋಡಿ ಕಿವುಚ್ಕೋತಾ ಇದ್ದೀನಿ. ಎಲ್ಲ ಕಿವುಚ್ಬಿಟ್ಟು ಇದೆಲ್ಲ ಎತ್ತಾಕಬೇಕು, ಚೆನ್ನಾಗಿ ಕಿವುಚ್ಕೋಬೇಕಿದು, ಹುಳಿ ಬರಬೇಕು. ಹುಳಿ ಯಾಕೆ ಇಷ್ಟೇ ಹಾಕ್ಕೊತಾ ಇದ್ದೀನಿ ಅಂದರೆ ಅದ್ರ ಜೊತೆಗೆ ಒಂದೋ ಎರಡೋ ಟೊಮೊಟೊ ಹಾಕೋತೀನಿ, ಅದಕ್ಕೋಸ್ಕರ ಒಂದೇ ಸಾಕು ಗೈಸ್ ನಮಗೆ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಇದ್ರ ಜೊತೆಗೇ ಒಂದು ಸ್ಪೂನ ಸಾಂಬಾರು ಪೌಡ್ರ್ ಹಾಕೋತಾ ಇದ್ದೀನಿ. ನಿಮ್ಗೆ ಗಟ್ಟಿ ಬೇಕು ಅಂದರೆ ಅಕ್ಕಿ ಪೌಡ್ರು ಹಾಕೋಬೋದು. ಅಕ್ಕಿ ಪೌಡ್ರನ್ನ ಕಲಿಸ್ಬಿಟ್ಟು ನೀರಲ್ಲಿ ಅದ್ರ ಜೊತೆಗೆ ಕಲಸಿ ಲಾಸ್ಟಲ್ಲಿ ಹುಯ್ಬೇಕು, ಇಲ್ಲಾಂದರೆ ಗಂಟು ಬಂದ್ಬಿಡುತ್ತೆ. ಎರಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಬೇಕು ಫ್ರೆಂಡ್ಸ್, ಅದಕ್ಕೆ ಎರಡು ಈರುಳ್ಳಿ, ಒಂದೇ ಒಂದು ಆಲೂಗಡ್ಡೆ ಹಾಕೋತಾ ಇದ್ದೀನಿ. ಇದು ವಾಶ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೇಕು. ಈ ಆಲೂಗೆಡ್ಡೆನ ಸಣ್ಣಗೆ ಹಚ್ಕೋಬೇಕು ನೋಡಿ, ಇಷ್ಟು ಸಣ್ಣ ಹಚ್ಕೋಬೇಕು. ಇದ್ರ ಜೊತೆಗೆ ನಾನು ಬದನೆಕಾಯಿ ಹಾಕೋತಾ ಇದ್ದೀನಿ. ನೀವು ಸ್ಕಿಪ್ ಮಾಡ್ಬೋದು, ಬೇಡ ಅಂದರೆ ನಾವು ಹಾಕ್ಕೊತೀವಿ ಬದನೆಕಾಯಿ. ಇದು ಸಣ್ಣಕ್ಕೆ ಹಚ್ಕೋಬೇಕು ನೋಡಿ ಗೈಸ್, ಇದು ಸಣ್ಣಕ್ಕೆ ಹಚ್ಕೋಬೇಕು ನೋಡಿ ಗೈಸ್. ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು, ಕಾಯಿ ತುರಿ, ಆಲೂಗೆಡ್ಡೆ, ಬದನೆಕಾಯಿ, ಹುಳಿ ಸಾಂಬಾರು ಪೌಡರ್, ಹುರುಳಿಕಾಳು.
ಎರಡು ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಎರಡು ನಿಮಿಷ. ಟೊಮೊಟೊ ಹಾಕೊಳ್ಳಿ. ಟೊಮೊಟೊ ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ, ಮೆತ್ತಗಾಗುತ್ತೆ ಟೊಮೊಟೊ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅರಿಶಿನ. ಹಿಂಗಾಯ್ತು ಫ್ರೆಂಡ್ಸ್. ಆಲೂಗಡ್ಡೆ ಬದನೆಕಾಯಿ ಹಾಕೋತಾ ಇದ್ದೀನಿ, ಸಣ್ಣಗೆ ಚೂರು ಮಾಡಿರೋದು. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಹುಳಿನೂ ಸಾಂಬಾರು ಪೌಡ್ರ್ ಕಲ್ಸ್ಕೊಂಡಿದ್ನಲ್ಲ ಅದು ಇದ್ದಾಗಿದೆ. ಇವಾಗ ತರಕಾರಿ ಬೇಯಬೇಕಲ್ಲ ಫ್ರೆಂಡ್ಸ್, ಈ ಬಟ್ಟಲ್ಲಿ ಒಂದು ಬಟ್ಲು ನೀರು ಇದ್ದೀನಿ. ಬೇಯುವಾಗ ಇನ್ನೂ ಸುಂಡುತ್ತೆ, ಇನ್ನೂ ಒಂದು ಅರ್ಧ ಬಟ್ಲು ನೀರು ಹಾಕೋಬೇಕು ನೋಡಿ. ಇನ್ನೊಂದು ಅರ್ಧ ಬಟ್ಲು ನೀರು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು ಇವಾಗ. ಚೆನ್ನಾಗಿ ಆಲೂಗೆಡ್ಡೆ ಬದನೆಕಾಯಿ ಸ್ವಲ್ಪ ಬೆಂದಾದ್ಮೇಲೆ ಆಮೇಲೆ ಹುರುಳಿಕಾಳು ಹಾಕ್ಬೇಕು. ಹತ್ತರಿಂದ ಹದಿನೈದು ನಿಮಿಷ ಕುದ್ದಾದ್ಮೇಲೆ ಇವಾಗ ಹುರುಳಿಕಾಳು ಇಡ್ತೀನಿ ನೋಡಿ. ಕಾಳು ಹಾಕಾದ್ಮೇಲೆ ಒಂದು ಐದು ನಿಮಿಷ ಕುದಿಸಿ ಗೈಸ್. ಹುರುಳಿಕಾಳು ಸಾಂಬಾರು ರೆಡಿ. ಆವಾಗಲೇ ಸಾಲ್ಟ್ ಹಾಕಿದ್ನಲ್ವ, ಇವಾಗ ಇನ್ನೊಂದು ಸ್ವಲ್ಪ ಬೇಕಂದರೆ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ ಅಷ್ಟೆ. ನೋಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ಮುದ್ದೆ ತಿಂದು ನಾಲ್ಕೈದು ದಿನ ಆಗಿತ್ತು ಗೈಸ್. ಇವಾಗ ಇದ್ರಲ್ಲಿ ಎರಡು ತಪ್ಪಲೆ ನೀರುದೆ. ಮತ್ತು ಹಸಿಟ್ಟು ಎಷ್ಟು ನಾವು ಬಟ್ಲಲ್ಲಿ ಯೂಸ್ ಮಾಡೋದು, ಒಂದು ವಾರ ಬಟ್ಲು ತುಂಬ ತುಂಬ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಮುದ್ದೆ ಮಾಡಿದ್ರೆ ಅಥವಾ ಎಣ್ಣೆ ಹಾಕ್ಕೊಂಡ್ರು ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಈ ಥರ ಗಂಟಿಲ್ಲದೆ ಮುದ್ದೆ ಮಾಡ್ಕೋಬೋದು.
ನುಂಗು ಇಷ್ಟೇ ಇಷ್ಟು. ಹಾಂ ಆನ ನುಂಗು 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 ನುಂಗ್ಕೊಂಡ. ಹಾಂ ಹಾಂ ನುಂಗು ನುಂಗು ನುಂಗ್ಕೊಂಡ. ಮುದ್ದೆ ತಿನ್ನಿಸಿ ಮಕ್ಳುಗಳಿಗೆ ಸ್ಟ್ರಾಂಗ್ ಆಗ್ತಾರೆ ಗೈಸ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆ ಗೈಸ್, ಒಂದು ಸಣ್ಣ ಶಾಪಿಂಗ್ ಮಾಡ್ಕೊಬರೋಣ ಬನ್ನಿ ಹೋಗಿ.
ನೈಟು ಶಾಪಿಂಗ್ ಅಂತ ಹೋಗ್ತಾ ಇದ್ವಲ್ವ, ಗ್ರಾಸರಿ ಖಾಲಿ ಆಗೈತೆ ಅಂತ ಅಲ್ಲಿ ಸ್ವಲ್ಪ ದೂರ ಇವಾಗ ಅಯ್ಯಪ್ಪ ಸ್ವಾಮಿ ಇದೆಲ್ಲ ಸ್ಟಾರ್ಟ್ ಆಗ್ತಾಯಿದೆ ಗೈಸ್. ಅಲ್ಲಿ ಪೂಜೆ ಮಾಡ್ತಾಯಿದ್ರು ಎಲ್ಲ ನೋಡಿ, ಡೆಕೋರೇಟಿವ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಶಕ್ತಿ ದೇವತೆ ಅದು ಕುಂಡ್ರಿಸಿದ್ರು, ಪೂಜೆ ಮಾಡ್ತಾಯಿದ್ರು. ಹೋಗ್ತಾ ಇದ್ದೀವಿ ನೋಡಿ ಗೈಸ್ ರೋಡಲ್ಲಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನೈಟು ಲೈಟಿಂಗ್ಸ್ ನೋಡೋಕ್ಕೆ ಚೆಂದ ಅಲ್ವಾ? ನೈಟ್ ನಾನು ನೈಟ್ ಹೋಗಬೇಕು. ನಾನು ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ನೈಟ್ ಹೋಗಿದ್ದು ಮಾರ್ಟ್ಗೆ. ಇಲ್ಲಾಂದ್ರೆ ನಮ್ಮ ಮನೆಯವ್ರು ಬೈತಾರೆ ನೈಟ್ ಕರ್ಕೊಂಡು ಹೋದರೆ, ಯಾವಾಗ ನೋಡಿದ್ರು ಕತ್ಲೆ ಆದಮೇಲೆ ಹೇಳ್ತಾಳೆ ಅಂತ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗ್ರಾಸರಿ ತಗೊಂಡು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ ನೋಡಿ ಗೈಸ್. ಎಷ್ಟೊಂದು ಕಲೆಕ್ಷನ್ ಬಂದಿದೆ, ತುಂಬ ಆಫರ್ ಬಿಟ್ಟವ್ರೆ, ಸಖತ್ತಾಗಿತ್ತು.
ಈ ಟೋಪಿ ಬೇಕಾ?
ಆದ್ರೂ ನಾವು ಏನು ತೊಗೊಂಡೇ ಇಲ್ಲ, ತುಂಬ ಬೇಜಾರಾಯಿತು. ಮತ್ತು ಇನ್ನೊಂದು ಸಲ ಬರೋಣ ಅಂದ್ಬಿಟ್ಟು ಎಲ್ಲ ಸುಮ್ಮನೆ ಹಂಗೆ ನೋಡ್ಕೊಂಡು ಬಂದ್ವಿ ಅಷ್ಟೇ. ನನ್ನ ಮಗಳು ಒಂದೇ ಒಂದು ಡ್ರೆಸ್ ತಗೊಂಡು, ನಾನು ಒಂದು ದುಪ್ಪಟ್ಟ ತಗೊಂಡೆ, ನನ್ನ ಮಗನಿಗೆ ಒಂದು ಟೀ ಶರ್ಟ್ ತಗೊಂಡೆ.
ಸ್ವಲ್ಪ ಯಾವುದು?
ನಮ್ಮ ಮನೆಯವರು ನೋಡೇ ಈ ಥರ ಡ್ರೆಸ್ ತಗೋ ಅಂತ ರೇಗಿಸ್.
ಓಯ್ ವಾವ್, ಚೆನ್ನಾಗಿದೆ ಕಣೆ ತುಸಿತ. ಏ ಸಾಕು, ನೀನೊಂಥರ ಬೇರೆದ್ ನೋಡು ಚಿನಿ, ಇದೇ ತರ ಕಲರ್ ಚೆನ್ನಾಗಿಲ್ಲ. ಇಲ್ಲಿ ನೋಡಿ ಎಷ್ಟೊಂದು ಬಟ್ಟೆಗಳು ಕಲೆಕ್ಷನ್ ಸಖತ್ತಾಗೈತೆ.
ಹಾಯ್ ಗೈಸ್, ನೆನ್ನೆ ನೈಟು ಏಳುವರೆ ಆಗಿತ್ತು. ಇದಕ್ಕೆ ಡಿ ಮಾರ್ಟ್ಗೆ ಹೋಗೋಣ, ಇದೆ ರೇಷನ್ ಎಲ್ಲ ಖಾಲಿ ಆಗೈತೆ ಅಂದ್ಬಿಟ್ಟು ಹೋಗಿದ್ವಿ. ಎಷ್ಟು ತೊಗೊಬಂದೆ ರೇಷನ್ನು, ಎಷ್ಟೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೀನಿ ನೋಡಿ ಗೈಸ್. ಯಾಕೆ ತೋರಿಸ್ಬೇಕು ಅಂದರೆ, ಮನೇಲಿ ಹೆಣ್ಮಕ್ಳುಗಳು ಮೇಂಟೈನ್ ಮಾಡೋದು ಅಂದರೆ ರೇಷನ್ ಮೇಂಟೈನ್ ಮಾಡೋದು ಎಷ್ಟು ಬೇಕಾಗುತ್ತೆ ತಿಂಗಳ ತಿಂಗಳ ಅಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ನಾನು ನಾಲ್ಕು ಕೆ ಜಿ ಗೋಧಿ ತಿಂದಿದ್ದೀನಿ. ಆದರೆ ನಾಲ್ಕು ಕೆ ಜಿ ಗೋಧಿ ಒಂದೇ ತಿಂಗಳು ಖಾಲಿ ಆಗಲ್ಲ, ಮೂರು ಕೆ ಜಿ ಆದರೆ ಸಾಕಾಗುತ್ತೆ ನಮ್ಮ ಮನೆಗೆ. ನಾವು ಬೇರೆಯವ್ರ ಮನೆಗೆ ಹೇಳ್ತಾ ಇಲ್ಲ, ನಮ್ಮ ಮನೆಗೆ ಮೂರು ಕೆ ಜಿ ಗೋಧಿ ಹಿಟ್ಟು ಬೇಕು ಯೂಸ್ ಮಾಡಿದ್ರೆ. ಅಂದರೆ ಇವಾಗ ಮಕ್ಳುಗಳು ಬೆಳೆ ಸ್ಕೂಲ್ಗೆ ಹೋಯ್ತಾರಲ್ವ, ನಾಷ್ಟಕ್ಕೆ, ಮತ್ತು ನೈಟ್ ಏನಾದರೂ ಮುದ್ದೆ ಮಾಡಿಲ್ಲ ಅಂದರೆ ನೈಟ್ ಚಪಾತಿ ಮಾಡ್ಕೊತೀವಿ. ಆ ಥರ ಜಾಸ್ತಿ ರೈಸ್ ಯೂಸ್ ಮಾಡಿಲ್ಲ ಅಂದರೆ ಗೋಧಿ ಹಿಟ್ಟು ರಾಗಿ ಹಿಟ್ಟು ಜಾಸ್ತಿ ಬೇಕೇ ಬೇಕಲ್ವ. ಅದಕ್ಕೋಸ್ಕರ ಏನೇನು ಗ್ರಾಸರಿ ಬೇಕು ಅಂತ ನಾವು ತಂದಿದ್ದೀನಿ ನೋಡಿ. ಇದು ಅವಲಕ್ಕಿ. ಬೇಗ ಬೇಗ ಹೇಳ್ಬಿಡ್ತೀನಿ, ಇಲ್ಲಾಂದರೆ ಲಾಂಗ್ ಆಗಿಬಿಡುತ್ತೆ ವಿಡಿಯೋ. ನೋಡಿ, ಟೀ ಪುಡಿ, ಇದು ಬೆಲ್ಲ. ನಾವು ಹೇಳಿದ್ನಲ್ಲ ಗೈಸ್, ಬೆಲ್ಲ ಬೇಕೇ ಬೇಕು ನಮಗೆ, ಬೆಲ್ಲ ಯೂಸ್ ಮಾಡ್ತೀವಿ. ಇವಾಗ ಹಬ್ಬ ಅಲ್ವಾ, ಹಬ್ಬದ ಸೀಸನ್ ಅಲ್ವಾ, ಆಫರ್ ಬಿಟ್ಟಿದ್ರು, ತುಂಬ ಕಡಿಮೆ ಬಿದ್ದಿತ್ತು ಗೈಸ್. ನೀವು ಬೇಕಾದರೆ ಹೋಗಿ ಡಿ ಮಾರ್ಟ್ಗೆ. ಇವಾಗ ಇಲ್ಲೂ ತೊಗೊತೀವಿ, ಇಲ್ಲ ಅಂತ ಅಲ್ಲ, ಆದರೆ ಎಷ್ಟು ಆಫರ್ ಅಂದರೆ ಇಲ್ಲಿ ಒಂದು ಕೆ ಜಿ ಕಡಲೆ ಬೀಜ ನೂರ ಎಂಬತ್ತು ರೂಪಾಯಿ ಹೇಳಿದ್ರು, ಆದರೆ ಅಲ್ಲಿ ಬರೀ ನೂರಿಪ್ಪತ್ತು ನೂರ ಇಪ್ಪತ್ತ್ಮೂರು ರೂಪಾಯಿ ಅಷ್ಟೇ ಕಡಲೆ ಬೀಜ. ಇಲ್ಲಿ ನೂರ ಎಂಬತ್ತು ರೂಪಾಯಿ ಹೇಳಿದ್ದಾರೆ. ಎಷ್ಟು ಡಿಫ್ರೆನ್ಸ್ ಐತಲ್ವಾ. ಇದು ರವೆ, ಕಡಲೆ. ಮನೆಗೆ ಏನೇನು ಬೇಕು ಅಂದರೆ ಬೇಕೇ ಬೇಕು. ಇವಾಗ ತರಕಾರಿ ಇಲ್ಲ ಏನಿಲ್ಲ, ತಕ್ಷಣ ಅಡುಗೆ ಮಾಡ್ಕೋಬೇಕು, ಏನಪ್ಪ ಮಾಡೋದು, ತಿಂಗ್ಳಿಗೆ ಬೇಕೇ ಬೇಕು, ಇದೆಲ್ಲ ಇಲ್ಲ ಅಂದರೆ ಆಗೋದೇ ಇಲ್ಲ ಅಂದರೆ ಮೇಯ್ನು ಆ ಥರ ತಂದಿರೋದಷ್ಟೇ. ಸುಮ್ಮ ಸುಮ್ಮನೆ ಯಾವುದೂ ಬೇಡವಾದದ್ದೆಲ್ಲ ತಂದಿಲ್ಲ ನಾವು. ಇದು ಸಕ್ಕರೆ, ಇದು ಬೇಡವಾದದ್ದು ನಮ್ಮ ಮನೆಗೆ, ಆದ್ರೂ ಇವಾಗ ಹಬ್ಬ ಅದಲ್ವಾ, ಅದಕ್ಕೋಸ್ಕರ ತಂದಿದ್ದೀನಿ. ಜೀರಿಗೆ, ಸಾಸಿವೆ, ಸಾಲ್ಟು, ಮತ್ತು ಕಡಲೆ ಹಿಟ್ಟು ನೋಡಿ, ಕಡಲೆ ಹಿಟ್ಟು, ಮತ್ತು ತೊಗರಿಬೇಳೆ. ಗೈಸ್, ತೊಗರಿಬೇಳೆನೂ ತುಂಬ ಕಡಿಮೆ ಇದೆ ಇವಾಗ. ಫಸ್ಟೆಲ್ಲ ನೂರ ಅರವತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ ಆ ಥರ ಇತ್ತು. ಇವಾಗ ನೂರ ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ ಇದೆ. ಇದು ಕಡಲೆಬೇಳೆ, ಇದು ಉದ್ದಿನ ಕಾಳು. ಇದು ಎಷ್ಟೈತೆ ಅಂದರೆ ಕೆ ಜಿ ತೊಂಬತ್ತೊಂಬತ್ತು ರೂಪಾಯಿ. ಇದು ಒಂದುವರೆ ಕೆ ಜಿ ಐತೆ. ನಮಗೆ ತಿಂಗಳು ಫುಲ್ಲು ಒಂದು ಕೆ ಜಿ ಆದರೆ ಸಾಕು. ಆದರೆ ನಾನು ಜಾಸ್ತಿ ಸ್ವಲ್ಪ ಕ್ವಾಂಟಿಟಿಲೇ ತೊಗೊಬಂದಿದ್ದೀನಿ. ಅಕಸ್ಮಾತ್ ನೆಕ್ಸ್ಟ್ ಮಂತು ಹೋಗಿಲ್ಲ ಅಂದರೆ ಅದೇನೇ ಕಂಟಿನ್ಯೂ ಮೇಂಟೈನ್ ಮಾಡ್ಬೋದು, ಎರಡು ತಿಂಗಳು ಆ ಥರ ಮೇಂಟೈನ್ ಮಾಡ್ಬೋದು. ಒಂದು ಸಲ ಹೋಗಿಲ್ಲ ಅಂದರೆ. ಅಂದರೆ ನಮ್ಮ ಮನೆಯವ್ರು ಯಾವಾಗ್ಲೂ ಕೆಲಸ ಅಂತ ಬ್ಯುಸಿಲಿರ್ತಾರಲ್ವ, ಅದಕ್ಕೋಸ್ಕರ ನಾನು ಜಾಸ್ತಿನೇ ತೊಗೊಂಡಿರ್ತೀನಿ.
ಮತ್ತು ಎಣ್ಣೆ. ಇಷ್ಟೇ ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಏನಾದರೂ ಕೆಮ್ಮು ಗಿಮ್ಮು ಮಕ್ಕಳಿಗೆ ಜ್ವರ ಬಂದಾಗ ಶುಂಠಿ ರಸ ಮತ್ತು ಓಂಕಾಳು ರಸನ ಎರಡು ಮಿಕ್ಸ್ ಮಾಡಿಬಿಟ್ಟು, ಇಲ್ಲಾಂದರೆ ದೊಡ್ಡ ಪತ್ರೆ ರಸ ಯಾವ್ದಾರು ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾ ಇರ್ತೀನಿ ಅವಾಗವಾಗ. ಕೆಮ್ಮುಗೆ ನೆಗಡಿ ಬಂದರೆ ಅವಾಗವಾಗ ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಇದು ಜೇನುತುಪ್ಪ ಬೇಕು ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ಮತ್ತು ಕಡಲೆ ಬೀಜ ತಂದಿದ್ದೀನಿ ಗೈಸ್, ಅದು ಬಾಕ್ಸ್ ಹಾಕ್ಬಿಟ್ಟಿದ್ದೀನಿ, ತೋರಿಸ್ತೀನಿ ಒಂದು ನಿಮಿಷ. ಗ್ರಾಸರಿನೆಲ್ಲ ಕಡಲೆ ಬೀಜ ನಾನು ಒಂದೂವರೆ ಕೆ ಜಿ ತೊಗೊಬಂದಿದ್ದೀನಿ, ಸಾಕಾಗುತ್ತೆ. ಇದು ನಮ್ಮ ಮನೆಯವ್ರು ನೋಡಿದ್ರೆ ಒಂದು ತಿಂಗಳೂ ಬರ್ಸಲ್ಲ, ಫುಲ್ಲು ಖಾಲಿ ಮಾಡಿಬಿಡ್ತಾರೆ. ಇದು ಮುನ್ನೂರ ಎಪ್ಪತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಇದು. ಆದರೆ ನೂರೈವತ್ತು ರೂಪಾಯಿ ಆಫರ್ ಬಿಟ್ಟವ್ರೆ. ಅದೇ ನೋಡಿಕೊಂಡು ತಿನ್ನಿ ಒಳಗಡೆ. ನಮಗಂತೂ ಇದು ಇಷ್ಟ, ಅದಕ್ಕೋಸ್ಕರ ಅಪರೂಪಕ್ಕೆ ತೊಗೊಬಂದಿದ್ದೀವಿ. ಮಕ್ಳುಗಳಿಗೆ ಯಾವಾಗಾರು ಫ್ರೀ ಟೈಮಲ್ಲಿ ಅಂದರೆ ಸಾಯಂಕಾಲ ಬರ್ತಾರಲ್ಲ ಸ್ಕೂಲ್ ಮುಗಿಸ್ಕೊಂಡು, ಆವಾಗ ಇವತ್ತು ಕೊಡೋದು. ಇನ್ನು ನನ್ನ ಮಗಳು ಬರ್ತಡೇ ಬಂತು ನೋಡಿ, ಈ ಥರ ಡ್ರೆಸ್ ತಗೊಂಡಿದ್ದೀನಿ ನನ್ನ ಮಗಳಿಗೆ. ಸಿಂಪಲಾಗಿರ್ಬೇಕು ಅವಳಿಗೆ, ಚುಚ್ಚೋದು ಪಚ್ಚೋದು ಹಾಕೋದೇ ಇಲ್ಲ, ಬೇಡ ಬೇಡ ಅಂತ ಇರ್ತಾಳೆ. ಈ ಥರ ಸ್ಮೂತಾಗಿದ್ರೆ ಬಟ್ಟೆಗಳು ಆಫರ್ ಚೆನ್ನಾಗಿದೆ, ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ಹೋಗಿ ತಗೊಳ್ಳಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಳ್ಳೆ ಫಾ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು ಡಿಮಾರ್ಟ್. ಫುಲ್ಲು ಕಡಿಮೆ ಇದೆ ಇವಾಗ, ದೀಪಾವಳಿ ಇರೋದಕ್ಕಂತೂ ಫುಲ್ಲು ಕಡಿಮೆ ನೋಡಿ, ಬರೀ ನೂರು ರೂಪಾಯಿ ಅದು. ಗೈಸ್, ಈ ವಿಡಿಯೋ ಲೈ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಬೇರೆ ಬೇರೆ ಲಾಗ್ಸ್ ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಶೇರ್ ಮಾಡಿ ಬೇರೆಯವ್ರಿಗೂ. ಯಾವ ಥರ ಇದು ರೇಷನ್ ತಂದಿದ್ದೀನಲ್ವಾ, ಸ ಇವಾಗ ಮಂತ್ಲಿ ಎಷ್ಟು ಬೇಕು ಅಂತ ಸಾಕು. ಇವಾಗ ನಮ್ಮ ಹಳ್ಳಿಲಂತೂ ಅಕ್ಕಿ ರಾಗಿ ಇದ್ದರೆ ಯಾವ ಥರ ಉಪ್ಸಾರು ಮುದ್ದೆ, ಬಸ್ಸಾರು ಮುದ್ದೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಮಾಡ್ಬಿಡ್ತಾರೆ. ಈ ಬೆಂಗಳೂರಲ್ಲಿ ಹಂಗಂತ ತರಕಾರಿನೇ ಬೇಕು, ಸೊಪ್ಪೇ ಬೇಕು, ಆ ಥರ ಎಲ್ಲ ಯೋಚನೆ ಮಾಡ್ತಾರೆ. ನಾವು ಹಳ್ಳಿಲೇ ಬೆಳೆದಿರೋದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇವಾಗ ಸಡನ್ನಾಗೆ ಇವಾಗ ಏನೂ ಇಲ್ಲ ಕಣಪ್ಪ ಮನೇಲಿ ಅಂದರೆ ಕಾಳುಗಳಾದ್ರು ಇದ್ರು ಮನೇಲಿ ಏನಾದರೂ ಬೇಗ ಮಾಡ್ಕೋಬೋದು. ಓಕೆ ಗೈಸ್, ಬಾಯ್. ಇಷ್ಟೇ ಇವತ್ತಿನ ಲಾಗ್ಸು. ಈಗ ಇಷ್ಟು ಗ್ರಾಸರಿಗೆ ಎಷ್ಟಾಯಿತು ಅಂತ ನಾನು ತೋರಿಸ್ತೀನಿ ನೋಡಿ ಗೈಸ್. ಎಷ್ಟು ಕಡಿಮೆಲಿ ಅಂದರೆ ಕಡಿಮೆ ಅಲ್ಲ, ಅದು ನಮ್ಮ ಪ್ಯಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಜಾಸ್ತಿನೇ. ಮಂತ್ಲಿ ಮಂತ್ಲಿ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಅಂದರೆ ಜಾಸ್ತಿನೇ ಅಲ್ವಾ ಗೈಸ್.
ತಿಂಗಳು ಫುಲ್ಲು ಮೇಂಟೈನ್ ಮಾಡಬೇಕಂದ್ರೆ ಕಷ್ಟನೇ. ಇವಾಗ ಇನ್ನೂ ಬಟ್ಟೆ ಸೋಪಂತೆ, ಸರ್ಪಂತೆ, ಅದು ಪಾತ್ರೆ ಉಜ್ಜೋ ಸೋಪಂತೆ, ಅದೆಲ್ಲ ತಗೋಬೇಕು ಅಲ್ವಾ? ಇನ್ನು ಇವಾಗ ರೇಷನ್ಗೋಸ್ಕರನೇ ಆಗಿರೋದು ಅಂದರೆ ಬರೀ ಎರಡು ಸಾವಿರ ಚಿಲ್ಲರೆ ಆಗೈತೆ ಅಷ್ಟೇ. ಇನ್ನು ಬಟ್ಟೆ ಗಿಟ್ಟೆ ತೊಗೊಂಡ್ರೆ ಜಾಸ್ತಿ ಆಗುತ್ತೆ. ಪಾಕೆಟ್ ಫುಡ್ ತೊಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಬರೀ ಲೂಸ್ ಈ ಥರ ಲೂಸ್ ತೊಗೊಂಡ್ರೆ ಕಡಿಮೆ ಆಗುತ್ತೆ, ಪಾಕೆಟ್ ಫುಡ್ ಆದರೆ ಜಾಸ್ತಿ ಆಗುತ್ತೆ ಗೈಸ್. ನೋಡಿ ತಗೊಳ್ಳಿ, ಅಂದರೆ ಆದಷ್ಟು ಎಷ್ಟು ಬೇಕಷ್ಟು ತೊಗೊಳ್ಳಿ, ಕಡಿಮೆ. ನಿಮಗೆ ಬಿಲ್ ತೋರಿಸ್ತೀನಿ ನೋಡಿ.